ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಜನಗಾಂವ್ನ ಸುಭಾಷಿಣಿ. ನನ್ನ ಜೀವನದಲ್ಲಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಗಾಢವಾದ ಉಪಸ್ಥಿತಿಯಿಂದ ನನ್ನ ಹೃದಯವು ಕೃತಜ್ಞತೆಯಿಂದ ತುಂಬಿದೆ. ಈ ಉಪಸ್ಥಿತಿಯು ವಿಶೇಷವಾಗಿ ನನ್ನ ಪ್ರೀತಿಯ ಮಗನ ಆರೋಗ್ಯದ ಬಗ್ಗೆ ಪವಾಡವನ್ನು ಮಾಡಿದೆ. ಅವನು ಹುಟ್ಟಿದ ಕೂಡಲೇ ನನ್ನ ಸಂತೋಷವು ಹತಾಶೆಗೆ ತಿರುಗಿತು, ಏಕೆಂದರೆ ನನ್ನ ಪ್ರೀತಿಯ ಮಗುವಿಗೆ ಚಲನೆಯ ಯಾವುದೇ ಲಕ್ಷಣಗಳಿರಲಿಲ್ಲ. ಪರೀಕ್ಷೆಯು ಅವನ ಹೃದಯದಲ್ಲಿ ಒಂದು ಗಂಭೀರ ಸಮಸ್ಯೆಯನ್ನು ಬಹಿರಂಗಪಡಿಸಿತು. ಅದು ಅವನ ಉಳಿವಿನ ಬಗ್ಗೆ ಅನಿಶ್ಚಿತತೆಯ ನೆರಳನ್ನು ಹರಡಿತು. ದುಃಖದಿಂದ ಆವರಿಸಲ್ಪಟ್ಟ ನಾವು ಒಂದು ಎಳೆಯಷ್ಟು ಭರವಸೆಗೆ ಅಂಟಿಕೊಂಡು ಮನೆಗೆ ಹಿಂತಿರುಗಿದೆವು. ದೈವಿಕ ಪ್ರೇರಣೆಯಾದ ಆ ಒಂದು ಕ್ಷಣದಲ್ಲಿ ಶ್ರೀ ಅಮ್ಮನವರ ದರ್ಶನ ಪಡೆಯಲು ವರದೆಯಪಾಳ್ಯಂಗೆ ಹೋಗುತ್ತಿದ್ದ ಒಬ್ಬ ಆತ್ಮೀಯ ಪರಿಚಯಸ್ಥರನ್ನು ಸಂಪರ್ಕಿಸಿದೆ. ತುರ್ತಾಗಿ ನಾನು ಆಕೆಯೊಂದಿಗೆ ನನ್ನ ಮಗುವನ್ನು ಅವರ ಪ್ರಾರ್ಥನೆಗಳಲ್ಲಿ ಸೇರಿಸಿಕೊಳ್ಳುವಂತೆ ಮನವಿ ಮಾಡಿದೆ. ಕೂಡಲೇ ಅವರು ಮೂಲಮಂತ್ರದ ಜಪವನ್ನು ಮಾಡುತ್ತಾ ಸಾಮೂಹಿಕ ಪ್ರಾರ್ಥನೆಯಲ್ಲಿ ಮುಳುಗಿದರು. ಅವರ ಮಾರ್ಗದರ್ಶನದಂತೆ ಒಂದು ಲೋಟ ಹಾಲನ್ನು ನಮ್ಮ ಪೂಜಾ ಮಂದಿರದಲ್ಲಿ ಶ್ರೀಮೂರ್ತಿಯ ಮುಂದೆ ಇಟ್ಟು ಮೂಲಮಂತ್ರವನ್ನು ಜಪಿಸಿದೆ. ಆ ಆಶೀರ್ವದಿಸಲ್ಪಟ್ಟ ಹಾಲನ್ನು ನನ್ನ ಮಗುವಿಗೆ ಕುಡಿಸಿದೆ. ನಮಗೆ ಆಶ್ಚರ್ಯವಾಗುವಂತೆ ಮಗುವಿನಲ್ಲಿ ಒಂದು ಚಿಕ್ಕ ಚಲನೆಯು ಸಂಭವಿಸಿತು. ದೈವಿಕ ಅನುಗ್ರಹವು ಅಲ್ಲಿ ಕೆಲಸ ಮಾಡುತ್ತಿರುವ ಬಗ್ಗೆ ಒಂದು ಸುಳುವು ಸಿಕ್ಕಿತು. ಆಸ್ಪತ್ರೆಗೆ ಧಾವಿಸುತ್ತಾ ನಾವು ಒಂದು ಪವಾಡವು ನಮ್ಮ ಕಣ್ಣು ಮುಂದೆಯೇ ತೆರೆದುಕೊಳ್ಳುವುದನ್ನು ವೀಕ್ಷಿಸಿದೆವು. ಮಗುವಿನ ಸ್ಥಿತಿಯಲ್ಲಿ ಇದ್ದಕ್ಕಿದ್ದಂತೆ ಆದ ಬದಲಾವಣೆಯನ್ನು ಕಂಡು ವೈದ್ಯರು ಆಶ್ಚರ್ಯಚಕಿತರಾದರು. ಅವನ ಉಪಶಮನವನ್ನು ನೋಡಿ ಬೆರಗಾದರು. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ದೈವಿಕ ಹಸ್ತಕ್ಷೇಪವು ನನ್ನ ಮಗನಿಗೆ ಪರಿಪೂರ್ಣ ಆರೋಗ್ಯವನ್ನು ಆಶೀರ್ವದಿಸಿದ್ದಕ್ಕಾಗಿ ಮತ್ತು ಅವರ ಅಪರಿಮಿತ ಆಶೀರ್ವಾದಗಳಿಗಾಗಿ ಎಂದೆಂದಿಗೂ ಋಣಿಯಾಗಿರುತ್ತೇನೆ. ಈಗ ನನ್ನ ಪುಟ್ಟ ಕಂದಮ್ಮನಿಗೆ 3 ವರ್ಷಗಳು. ಅವನು ಪರಿಪೂರ್ಣ ಆರೋಗ್ಯದಿಂದ ಪ್ರತಿಕ್ಷಣವೂ ಆನಂದದಿಂದ ಆಟವಾಡುತ್ತಿದ್ದಾನೆ. ಆರೋಗ್ಯ ಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ.